ಆದಿ ಅಂತ್ಯವು ಜಗನ್ಮಾತೆಯೇ. ಈ ಸೃಷ್ಟಿ ಸಹ ಆದಿಶಕ್ತಿ ಪರಮೇಶ್ವರಿಯದ್ದೇ ಅಂತಾರೆ. ಅದೇ ರೀತಿ ಆದಿಶಕ್ತಿ ಕಂಚಿ ಕಾಮಾಕ್ಷಿಯಾಗಿ, ಮಧುರೆ ಮೀನಾಕ್ಷಿ, ಕಾಶಿ ವಿಶಾಲಾಕ್ಷಿಯಾಗಿದ್ದಾಳೆ. ಇದೀಗ ಕನ್ನಿಕಾ ಪರಮೇಶ್ವರಿ ದೇವಿ ಬೆಂಗಳೂರು ಹೊಸೂರು ಗಡಿಯ ಪುಣ್ಯಕ್ಷೇತ್ರದಲ್ಲಿ ನೆಲೆಸಿ ದೈವಾನುಗ್ರಹ ನೀಡುತ್ತಿದ್ದಾಳೆ. ಹಾಗಾದ್ರೆ ಆ ಪುಣ್ಯಕ್ಷೇತ್ರ ಯಾವುದು, ಎಲ್ಲಿದೆ ಅಂತ ನೋಡಲು ಬನ್ನಿ, ಒಂದು ಧಾರ್ಮಿಕ ಪ್ರವಾಸ ಹೋಗಿ ಬರೋಣ. ಅರ್ಧನಾರೀಶ್ವರ ಪಾರ್ವತಿ ದೇವಿ ಸ್ಥಳ ಮಹತ್ವ ಮತ್ತು ಕಾಲಕ್ಕೆ ಅನುಗುಣವಾಗಿ ವಿವಿಧ ಅವತಾರ ರೂಪಗಳಲ್ಲಿ ಜನರ ರಕ್ಷಿಸಿ ಕಾಪಾಡ್ತಿದ್ದಾಳೆ. ಅದೇ ರೀತಿ ಜನಾಭಿಲಾಷೆಯಂತೆ ಕನ್ನಿಕಾ ಪರಮೇಶ್ವರಿ ತಮಿಳುನಾಡಿನ ಕೃಷ್ಣಗಿರಿ ಜಿಲ್ಲೆ ಹೊಸೂರು ತಾಲೂಕು ಗಡಿಬಾಗಲೂರಲ್ಲಿ ನೆಲೆಸಿ ಜನರ ಇಷ್ಟಾರ್ಥ ಈಡೇರಿಸುತ್ತಿದ್ದಾಳೆ. ಬಾಗಲೂರಿನ ಬೆಳತೂರು ರಸ್ತೆ ಗಾಂಧಿನಗರದಲ್ಲಿ ನೆಲೆಗೊಂಡು ಭಕ್ತರ ಬೇಡಿದ ವರ ಕರುಣಿಸೋ ಕರುಣಾಮಯಿ. ಬೆಂಗಳೂರಿನಿಂದ ಸರ್ಜಾಪುರ ಮಾರ್ಗವಾಗಿ ಬಾಗಲೂರಿಗೆ 38 ಕಿಲೋಮೀಟರ್ ಆದರೆ ಹೊಸೂರಿಂದ ಬಾಗಲೂರು ಕನ್ನಿಕಾ ಪರಮೇಶ್ವರಿ ದೇವಸ್ಥಾನಕ್ಕೆ ಕೇವಲ 12 ಕಿಲೋಮೀಟರ್ ಬಂದ್ರೆ ಸಾಕು.
ದೇವಾಲಯಕ್ಕೆ ನಾವು ಮೊದಲಿಗೆ ದೇವರ ಅನುಗ್ರಹ ಸಿಗೋದಕ್ಕೋಸ್ಕರ ದೇವಸ್ಥಾನಕ್ಕೆ ಬರ್ತೀವಿ. ಇಲ್ಲಿ ಬಂದರೆ ನಮಗೆ ತುಂಬ ಮನಃಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ. ಪ್ರಶಾಂತವಾದ ವಾತಾವರಣದಿಂದ ನಮ್ಮ ಭಾವನೆಗಳೆಲ್ಲ ಚಿಂತನಾತ್ಮಕ ತುಂಬ ಸಕಾರಾತ್ಮಕವಾಗಿ ಇರುತ್ತೆ. ಆಮೇಲೆ ನಾವು ಈ ದೇವಸ್ಥಾನಕ್ಕೆ 3-4 ವರ್ಷದಿಂದ ಬರ್ತಾಯಿದ್ದೀವಿ. ಇಲ್ಲಿ ನಮಗೆ ತುಂಬ ಪ್ರಶಾಂತವಾದ ವಾತಾವರಣ ನೋಡಿ, ನಾವು ಬೆಂಗಳೂರಿಂದ ಬರೋದು, ಅಲ್ಲಿನ ವಾತಾವರಣಕ್ಕೂ ಇಲ್ಲಿನ ವಾತಾವರಣಕ್ಕೂ ಅಜಗಜಾಂತರ ವ್ಯತ್ಯಾಸ. ಸೊ ಇದೆಲ್ಲ ತುಂಬ ನಮಗೆ ಆಹ್ಲಾದಕರವಾಗಿರುತ್ತೆ, ತುಂಬ ಚೆನ್ನಾಗಿದೆ.
ನನ್ನ ಹೆಸರು ನಾಗಮಣಿ ಅಂತ, ನಾನು ಬಾಗ್ಲೂರೇ. ಇಲ್ಲೇ ವಾಸವಿ ದೇವಸ್ಥಾನಕ್ಕೆ ಅಂತಂದರೆ ಅದು ನಮ್ಮ ವೈಶ್ಯರ ಕುಲದೇವತೆ. ಎಲ್ಲೇ ಹೋದ್ರೂ ಕುಲದೇವತನ ಮರಿಬಾರ್ದು. ಹಾಗಾಗಿ ಕುಲದೇವತನ ನೆನೆಸ್ಕೊಂಡು ವಾಸವಿ ದೇವಿ ನೆನಪು ನಮಗೆ ಸಿಗ್ತಾ ಇದೆ. ಇಲ್ಲಿ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿ 14 ವರ್ಷ ಆಯಿತು. ಆವಾಗಿಂದನೂ ನಾವು ಬರ್ತಾ ಇದ್ದೀವಿ. ಇಲ್ಲಿ ವರ್ಷ ವರ್ಷ ಪೂಜೆಗಳೆಲ್ಲ ಚೆನ್ನಾಗಿ ನಡೆಯುತ್ತೆ.
ಎಲ್ಲದಕ್ಕೂ ನಮಗೂ ಅಮ್ಮವಾರ ಕೃಪೆ ಸಿಗ್ತಿದೆ, ವಾಸವಿ ಅಮ್ಮದು. ಅದಕ್ಕೋಸ್ಕರ ಅದು ಇನ್ನೂ ದೇವಸ್ಥಾನ ಚೆನ್ನಾಗಿ ಇಂಪ್ರೂವ್ ಮಾಡ್ತಿದ್ದಾರೆ. ಒಂದೊಂದು ದೇವ್ರನ್ನೇ ಬೇರೆ ಪ್ರತಿಷ್ಠಾಪನೆ ಮಾಡ್ತಿದ್ದಾರೆ. ಇವಾಗ ನವನಾಗ ಪ್ರತಿಷ್ಠಾಪನೆ ಎಲ್ಲ ನಡೀತಿದೆ. ಹಾಗಾಗಿ ಎಲ್ರಿಗೂ ಇಲ್ಲಿ ಬಾಗ್ಲೂರಲ್ಲಿ ಅಮ್ಮವಾರಿ ಕೃಪಾ ಚೆನ್ನಾಗಿ ಸಿಗ್ತಿದೆ, ವಾಸವಿ ದೇವ ಅಮ್ಮವಾರಿ ಕೃಪಾ ಸಿಗ್ತಿದೆ. ಎಲ್ಲೇ ಹೋದ್ರೂ ನೆಮ್ಮದಿ ಸಿಗಲ್ಲ, ಆದರೆ ದೇವಸ್ಥಾನಕ್ಕೆ ಬಂದರೆ ನೆಮ್ಮದಿ, ಶಾಂತಿ, ಸುಖ ಎಲ್ಲ ಸಿಗುತ್ತೆ. ಎಷ್ಟೇ ನಮ್ಗೆ ಯೋಚನೆಗಳಿದ್ರು 10 ನಿಮಿಷ ಬಂದು ಇಲ್ಲಿ ಕುತ್ಕೊಂಡ್ರೆ ನಮ್ಮದೆಲ್ಲ ಮರೆತ್ಬಿಟ್ಟು ನಮಗೆ ಒಂಥರ ನೆಮ್ಮದಿ ಸಿಗುತ್ತೆ.
ಲೋಕ ಕಲ್ಯಾಣಾರ್ಥ ಕರ್ನಾಟಕ ಮತ್ತು ತಮಿಳುನಾಡು ಗಡಿಭಾಗದ ಬಾಗಲೂರಲ್ಲಿ ಆರ್ಯವೈಶ್ಯ ಸಮಾಜ 2007ರಲ್ಲಿ ದೇವಸ್ಥಾನ ನಿರ್ಮಿಸಿದೆ. ಆರ್ಯವೈಶ್ಯ ಸಮಾಜದ ಶ್ರೀ ಮತ್ತು ಶ್ರೀಮತಿ ರಾಜಶೇಖರ ಶೆಟ್ಟಿರವರ ಒಟ್ಟು ಕುಟುಂಬ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ನಿರ್ಮಿಸಿದೆ. ಟ್ರಸ್ಟ್ ಮಾಡಿಕೊಂಡು ದಕ್ಷಿಣಾಭಿಮುಖವಾಗಿ ದರ್ಶನ ನೀಡು ಕನ್ನಿಕಾ ಪರಮೇಶ್ವರಿ ದೇವಾಲಯ ನಿರ್ಮಿಸಿ ಧಾರ್ಮಿಕ ಸೇವೆ ಸಲ್ಲಿಸುತ್ತಿದ್ದಾರೆ. ಈ ದೇವಾಲಯ ನಿರ್ಮಾಣಕ್ಕೆ ಬೆಂಗಳೂರಿನ ಶ್ರೀನಗರದ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಸ್ಫೂರ್ತಿ.
నేను మరియు మా ధర్మపత్ని డిఎన్ శ్యామలాదేవి గారు 7 సంవత్సరములుగా కృషి చేసి సిద్ధిబుద్ధి వినాయక దేవస్థానము, తరువాత అభయ హనుమాన్ నవగ్రహాల దేవస్థానము, ఇక్కడ ఇప్పుడు ప్రస్తుతం నెలకొల్పినటువంటి ఉమామహేశ్వర లక్ష్మీనారాయణ కన్యకా పరమేశ్వరి దేవస్థానమును నిర్మించినాము. బాగులూరు పురవాసులకు మా యొక్క ఆర్యవైశ్య కుటుంబములు ఒక 22 కుటుంబములు ఇప్పుడు ప్రస్తుతముకు ఉన్నది. 2007లో ప్రారంభము చేసి 2009లో సిద్ధిబుద్ధి వినాయక దేవస్థానము కుంభాభిషేకం చేసినాము. అభయ హనుమాన్ నవగ్రహ దేవస్థానము 2010లో చేసినాము. తరువాత 2013లో ఇప్పుడు వెలసి ఉన్నటువంటి పెద్ద దేవస్థానమైనటువంటి ఉమామహేశ్వర లక్ష్మీనారాయణ కన్యకా పరమేశ్వరి దేవస్థానం నిర్మించినాము. చుట్టుపక్కల ఉండినటువంటి గ్రామం వాసులు కూడా సౌభాగ్యమును అనుభవించవలెనను సంకల్పముతో ఈ యొక్క ఆలయము నిర్మింపబడినది.
ಈ ಒಂದು ದೇವಸ್ಥಾನಕ್ಕೆ ಬರೋದ್ರಿಂದ ನಮಗೆ ಶಾಂತಿ ನೆಮ್ಮದಿ ಸಿಕ್ಕುತ್ತೆ. ಆಮೇಲೆ ಈ ಕನಕ ಪರಮೇಶ್ವರಿ ನಮ್ಮ ವೈಶ್ಯ ಕುಲದ ಒಂದು ದೇವರು. ಮುಂದೆ ಇದು ಎಲ್ಲ ಸಾವಿರಾರು ಜನ ಕೋಟಾಂತರ ಮಂದಿ ವೃದ್ಧಿ ಆಗಬೇಕು. ಈ ಒಂದು ಬಾಗ್ಲೂರಲ್ಲಿರೋ ದೇವಸ್ಥಾನಕ್ಕೆ ಪ್ರತಿಯೊಬ್ಬರು ಬಂದು ನಮಸ್ಕಾರ ಹಾಕಬೇಕು. ಆಮೇಲೆ ಎಲ್ಲರೂ ದೇವಿ ಅನುಗ್ರಹ ತೆಗೋಬೇಕು. ಪ್ರತಿನಿತ್ಯ ಒಂದು ಸರಿ ಈ ದೇವಸ್ಥಾನಕ್ಕೆ ಬಂದರೆ ನಮ್ಮ ಕರ್ಮ ಅನ್ನೋದು ಕಳೆಯುತ್ತೆ.
ಜೀವಜಲ ಗಂಗೆ, ತುಂಗೆ, ನರ್ಮದಾ, ಗೋದಾವರಿ, ಕೃಷ್ಣೆ, ಕಾವೇರಿಯಂತೆ ಬೇರೆ ಬೇರೆ ರೂಪವಷ್ಟೇ. ಅದೇ ರೀತಿ ಭಕ್ತರಿಗೆ ಸರ್ವರೂಪದ ದೇವರ ದರ್ಶನ ಸಿಗಲೆಂದು ದೇವಸ್ಥಾನ ಟ್ರಸ್ಟ್ 2009ರಲ್ಲಿ ಸಿದ್ಧಿಬುದ್ಧಿ ವಿನಾಯಕ ದೇವರ ಪ್ರತಿಷ್ಠಾಪಿಸಿದೆ. ವಿಶೇಷವಾಗಿ ದಂಪತಿ ಸಮೇತ ನವಗ್ರಹ ಪ್ರತಿಷ್ಠಾಪನೆ ಇಲ್ಲಿನ ಮತ್ತೊಂದು ವಿಶೇಷ. ಅಭಯಾಂಜನೇಯ, ಗಾಯತ್ರಿ ದೇವಿ, ಉಮಾ ಮಹೇಶ್ವರಿ ಮತ್ತು ಲಕ್ಷ್ಮೀನಾರಾಯಣ ದೇವರು ಸಹ ಇಲ್ಲಿ ಭಕ್ತರಿಗೆ ದರ್ಶನ ನೀಡುತ್ತಿದ್ದಾರೆ.
ಇದೇ ಜುಲೈ 5ರಂದು ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿ ದೇವರ ಯಂತ್ರ ಪ್ರತಿಷ್ಠಾಪನೆ ನಡೆದಿದೆ. 2025ರ ಜುಲೈ 29, 30ಕ್ಕೆ ದೇವರ ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿದೆ. ಜನ ಸರ್ವರೀತಿ ದೋಷ ನಿವಾರಣೆಗೆ ಇಲ್ಲಿಗೆ ಬರಬಹುದು.
ಇದು ಬಾಗಲೂರು ಬೆಳತೂರು ರೋಡಿನಲ್ಲಿರುವಂತಹ ಶ್ರೀ ವಾಸವಿ ಕನ್ಯಕಾಪರಮೇಶ್ವರಿ ದೇವಸ್ಥಾನ. ಇದರಲ್ಲಿ ವಿಶೇಷ ಏನಪ್ಪ ಅಂದರೆ ಸಿದ್ಧಿಬುದ್ಧಿ ಮಹಾಗಣಪತಿ. ಇಲ್ಲಿ ಸಿದ್ಧಿಬುದ್ಧಿ ಮಹಾಗಣಪತಿ ಇರುವುದು ತುಂಬ ಕಡಿಮೆ. ಈ ಸಿದ್ಧಿಬುದ್ಧಿ ಮಹಾಗಣಪತಿ ಇಲ್ಲಿ ಬಂದು ನಾವು ಪೂಜೆ ಮಾಡಿ ಏನನ್ನು ಬೇಡಿಕೊಂಡ್ರೂ ಕೂಡ ಖಂಡಿತವಾಗಿ ಭಕ್ತಿಯಿಂದ, ಅಂದರೆ ಭಕ್ತಿ ಇಲ್ಲದಿದ್ದು ಏನೂ ಬರೋದಿಲ್ಲ, ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡಾಗ ಖಂಡಿತವಾಗಿ ಆ ಸಿದ್ಧಿಬುದ್ಧಿ ಮಹಾಗಣಪತಿ ಅನುಗ್ರಹದಿಂದ ನಮಗೆ ಏನು ಸಿಗಬೇಕು ಅದು ಖಂಡಿತವಾಗಿ ಸಿಗುತ್ತೆ. ಅದೇ ರೀತಿ ಇಲ್ಲಿ ವಿಶೇಷ ಏನಪ್ಪ ಅಂದರೆ ದಂಪತಿ ಸಮೇತವಾಗಿ ನವಗ್ರಹಗಳು, ನಿಮಗೆಲ್ಲೂ ಸಿಗೋದಿಲ್ಲ ದಂಪತಿ ಸಮೇತ ನವಗ್ರಹಗಳು. ಮತ್ತು ಅದೇ ರೀತಿ ಅಭಯಾಂಜನೇಯ ಸ್ವಾಮಿ ಅಂದರೆ ಶನೇಶ್ವರನಿಗೆ ಮುಂಭಾಗದಲ್ಲಿ ಅಭಯಾಂಜನೇಯ ಸ್ವಾಮಿ ಇರ್ತಾರೆ. ಈ ನವಗ್ರಹ ಪ್ರದಕ್ಷಿಣೆ ಮಾಡಿ ಅಭಯಾಂಜನೇಯ ಸ್ವಾಮಿ ಅನುಗ್ರಹ ಪಡೆದರೆ ಶನಿದೋಷಗಳು ಖಂಡಿತವಾಗಿ ನಿವಾರಣೆ ಆಗುತ್ತೆ. ಅದೇ ರೀತಿ ಈ ವೇದಮಾತ ಗಾಯತ್ರಿ ದೇವಿನ ವಿದ್ಯಾಕಾರಕರು, ಅದೇ ರೀತಿ ಆರೋಗ್ಯಕಾರಕರಾದಂತಹ ವೇದಮಾತ ಗಾಯತ್ರಿ ದೇವಿ ಅಂದರೆ ತ್ರಿಮೂರ್ತಿ ಸ್ವರೂಪ, ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರ ಈ ಮೂರು ತ್ರಿಮೂರ್ತಿಗಳು ಕಲಿತರೆ ಒಂದು ಗಾಯತ್ರಿ ದೇವಿ ಆಗಿರ್ತಾರೆ. ಉಮಾಮಹೇಶ್ವರಿಗಳು ಕೂಡ ಎಲ್ಲೂ ಸಿಗೋದಿಲ್ಲ. ಲಿಂಗ ಸಿಗುತ್ತೆ, ಈಶ್ವರನ ಸಿಗ್ತಾನೆ. ಉಮಾಮಹೇಶ್ವರಿ ಇರೋದು ಎಲ್ಲೂ ಜಾಗದಲ್ಲಿಲ್ಲ. ವಿಶೇಷವಾಗಿ ನಮ್ಮ ದೇವಸ್ಥಾನ ವಿಶಿಷ್ಟತೆ ಅದೇ ಆಗಿರುತ್ತೆ. ಅದೇ ರೀತಿ ಲಕ್ಷ್ಮೀನಾರಾಯಣ ಸ್ವಾಮಿ, ಆ ಲಕ್ಷ್ಮೀನಾರಾಯಣ ಸ್ವಾಮಿ ಕೂಡ ಇರುವರು ಕೂಡ ಒಂದೇ ಜಾಗದಲ್ಲಿರುವುದು ವಿಶೇಷ. ಅದೇ ರೀತಿ ಶ್ರೀ ಕನ್ಯಕಾಪರಮೇಶ್ವರಿ ದೇವಿ ಅಂದರೆ ನವ ದುರ್ಗೆಗಳಲ್ಲಿ ಒಂದು ದುರ್ಗಿ, ನವಶಕ್ತಿಗಳಲ್ಲಿ ಒಂದು ಶಕ್ತಿನೇ ಕನ್ಯಕಾಪರಮೇಶ್ವರಿ. ವಿಶೇಷವಾಗಿ ಧನಿಷ್ಠ ನಕ್ಷತ್ರ ಇಂಥ ಕೆಲವೊಂದು ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಕನ್ಯಕಾಪರಮೇಶ್ವರಿ ದೇವಿ ಅಭಿಷೇಕ ಮಾಡಿ ಅವರು ಅನುಗ್ರಹ ತಗೊಂಡ್ರೆ ಆ ನಕ್ಷತ್ರ ಒಂದು ದೋಷ ಖಂಡಿತ ಪರಿಹಾರ ಆಗುತ್ತೆ. ನಮ್ಮ ವಂಶದಲ್ಲಿ ಯಾರಾದರೂ ಕೂಡ ಸರ್ಪಗಳನ್ನು ಅಂದರೆ ಹಾವುಗಳನ್ನು ಒಡೆದು, ಇಲ್ಲ ವಾಲ್ಮೀಕಿ ಚಂದ್ರ ಹುತ್ತಗಳನ್ನು ಒಡೆದಾಕಿದರೆ, ಪಿತೃ ಅಂದರೆ ಮಾತಾಪಿತೃಗಳನ್ನು ಒಡೆದಿದ್ದರೆ, ಅದೇ ರೀತಿ ಕಾಕಾವಧ ಕಾಗೆಗಳನ್ನು ಸಾಯಿಸಿದರೆ, ಮಾರ್ಜಾಲ ಹತ್ಯ ಬೆಕ್ಕುಗಳನ್ನು ಸಾಯಿಸಿದರೆ, ಪಶು ವಧ ಹಸುಗಳನ್ನು ಸಾಯಿಸಿದರೆ, ಈ ರೀತಿಯಾಗಿ ನಾನಾ ವಿಧ ಮಾಡಿರ್ತಾರೆ. ನಾವಿಲ್ಲಿ ಜನರಿಗೆ ಅನುಕೂಲ ಆಗಲಿ ಅಂತೇಳಿ ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ, ಅದೇ ರೀತಿ ನವನಾಗಗಳು ಅಂತೀವಿ, ಅಂದರೆ ವಾಸುಕಿ, ಅನಂತ, ವಾಸುಕಿ, ತಕ್ಷಕಿ, ಪದ್ಮ, ಶಂಖ, ಈ ರೀತಿಯಾಗಿ 9 ನಾಗಗಳು ಪ್ರತಿಷ್ಠಾಪನೆ ಮಾಡ್ತಾಯಿದ್ದೀವಿ. ಕಿವಿ ರೋಗ ಇರೋರಿಗೆ, ಮತ್ತು ಮಕ್ಕಳಿಲ್ಲದವರಿಗೆ, ಇಲ್ಲ ಮಾತು ಕರೆಕ್ಟಾಗಿ ಬರದೇ ಇರೋರಿಗೆ, ಇಲ್ಲ ವಿದ್ಯಾ ಬರದೇ ಇರೋರಿಗೆ, ಇಲ್ಲ ಮೋಕ್ಷ ಸಿಗದೇ ಇರೋರಿಗೆ, ಇಂಥವರಿಗೆಲ್ಲ ಕೂಡ ಇಲ್ಲಿ ದೋಷ ಪರಿಹಾರ ಮಾಡಿ ಈ ಒಂದು ಜನಗಳಿಗೆ ಸುಲಭವಾಗಿ ಒಂದು ಸೇವೆ ಸಿಗಬೇಕಂತೇಳಿ ನಾವು ಈ ದೇವಸ್ಥಾನವನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಅದಕ್ಕೋಸ್ಕರ ನೀವು 29/7/2025, 30/7/2025 ಈ ಸುಬ್ರಹ್ಮಣ್ಯ ಸ್ವಾಮಿ ನವನಾಗಗಳ ಪ್ರತಿಷ್ಠಾಪನೆ ಇದೆ. ಎಲ್ಲ ಭಕ್ತಾದಿಗಳು ಇಲ್ಲಿಗೆ ಆಗಮಿಸಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ನಮಸ್ಕಾರ.
ಸಮಾಜದಲ್ಲಿ ಶಾಂತಿ ನೆಮ್ಮದಿ ನೆಲೆಸಬೇಕಿದೆ. ಅದಕ್ಕಾಗಿ ಧಾರ್ಮಿಕ ಕೇಂದ್ರಗಳು ಸಮಾಜವನ್ನು ಸನ್ಮಾರ್ಗದಲ್ಲಿ ಮುನ್ನಡೆಸಬೇಕಿದೆ. ಕರ್ನಾಟಕ ತಮಿಳುನಾಡು ಗಡಿಯ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಾಲಯ ಹೊಸೂರು, ಮಾಲೂರು ಮತ್ತು ಹೊಸಕೋಟೆ ತಾಲೂಕು ಗಡಿಯ ಹತ್ತಾರು ಹಳ್ಳಿಯ ಸಾವಿರಾರು ಜನ ಶ್ರದ್ಧಾಭಕ್ತಿ ಕೇಂದ್ರವಾಗಿದೆ. ಸರ್ವ ಜನಾಂಗದ ಶಾಂತಿಯ ತೋಟವಾಗಿ ಸಮಾಜ ಕಟ್ಟುವಲ್ಲಿ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ನೆರವಾಗ್ತಿದೆ ಎಂದರೆ ತಪ್ಪಲ್ಲ.